ಹಾಯ್ ವೀಕ್ಷಕರೇ, ತಮ್ಮೆಲ್ಲರಿಗೂ ನಮಸ್ತೆ. ಈ ದೃಶ್ಯ ಶ್ರೀ ಸಾಯಿಬಾಬಾ ಮಂದಿರದ. ಈ ಸಾಯಿಬಾಬಾ ಮಂದಿರ ಯಾವುದಪ್ಪ ಅಂದರೆ ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ, ಗೆಜ್ಜಲಗೆರೆ ಗ್ರಾಮದಲ್ಲಿ ಇರ್ತಕ್ಕಂಥ ಸಾಯಿಬಾಬಾ ಮಂದಿರ ಇದು. ಇತ್ತೀಚೆಗೆ ಗುರುಪೂರ್ಣಿಮೆ ಅಂಗವಾಗಿ ಇಲ್ಲಿ ಜಾತ್ರಾ ಮಹೋತ್ಸವ ನಡೀತು. ಈ ಜಾತ್ರಾ ಮಹೋತ್ಸವಕ್ಕೆ ನಾವು ಬಂದಿದ್ವಿ. ಈ ವಿಡಿಯೋ ಮಾಡಿ ನಿಮಗೂ ತೋರ್ಸೋಣ ಅಂತ ಹೇಳ್ಬಿಟ್ಟು. ನೋಡಿ, ಬನ್ನಿ, ಇಲ್ಲಿ ಯಾವ್ಯಾವ ಪದಾರ್ಥಗಳಿದ್ದಾವೆ ನೋಡೋಣ. ಇಲ್ಲಿ ನೋಡಿ, ವಿವಿಧ ರೀತಿಯ ಸಾಯಿಬಾಬಾರ ಮೂರ್ತಿಗಳು ಇವೆ, ತುಂಬ ಸುಂದರವಾಗಿವೆ. ಇಲ್ಲಿ ಭೇಟಿ ನೀಡಿದ್ರೆ ನೀವು ವಿಗ್ರಹಗಳನ್ನ ಬೇಕಾದರೆ ತಗೊಂಡು ಹೋಗ್ಬೋದು, ಮನೆಗೆ ತಗೊಂಡೋಗಿ ಪೂಜೆ ಮಾಡ್ಬೋದು. ಯಾವ ರೀತಿಲಿ ಯಾವ ರೇಟಲ್ಲಿ ಬೇಕು, ಕಮ್ಮಿ ರೇಟಲ್ಲಿ ಬೇಕು ಅಂದ್ರೆ ಕಮ್ಮಿ ರೇಟಲ್ಲಿ, ದೊಡ್ಡ ರೇಟಲ್ಲಿ ಬೇಕಂದ್ರೆ ಜಾಸ್ತಿ ರೇಟಲ್ಲಿ ಬೇಕಂದ್ರೆ ಜಾಸ್ತಿ ರೇಟಲ್ಲಿ ವಿಗ್ರಹಗಳು, ಸಣ್ಣ ವಿಗ್ರಹದಿಂದ ಹಿಡಿದು ದೊಡ್ಡ ವಿಗ್ರಹಗಳ ಯಂತ್ರ ಇಲ್ಲಿ ವಿಗ್ರಹಗಳು ದೊರೀತವೆ, ಸಿಗ್ತವೆ. ನೋಡಿ ಎಷ್ಟು ಸುಂದರವಾಗಿವೆ. ಮತ್ತು ಎಲ್ಲ ಸ್ಟಿಕ್ಕರ್ಗಳಿವೆ ನೋಡಿ, ಫೋಟೋಗಳಿವೆ, ಎಲ್ಲ ಸುಂದರವಾಗಿವೆ ನೋಡಿ. ಆಮೇಲೆ ಜೀವನ ಚರಿತ್ರ, ಬಾಬಾರ ಜೀವನ ಚರಿತ್ರ ಪುಸ್ತಕಗಳು ಕೂಡ ಇವೆ, ತಗೋಬಹುದು. ನೋಡಿ ಮೂರ್ತಿಗಳು ಎಷ್ಟು ಸುಂದರವಾಗಿವೆ. ಎಲ್ಲ ಮಾರ್ಬಲ್ ಮೂರ್ತಿಗಳು ಇವು. ನೋಡಿ ಸರಗಳು ಮತ್ತು ದಾರಗಳು, ರುದ್ರಾಕ್ಷಿಗಳು, ಮಣಿಗಳು ಎಲ್ಲ ವಿವಿಧ ರೀತಿಯ. ಇಲ್ಲಿ ಶಿರಡಿ ಬಾಬಾ ಸನ್ನಿಧಾನದಲ್ಲಿ ಏನೇನು ಸಿಗುತ್ತೆ ಅದೆಲ್ಲ ಇಲ್ಲೇ ಸಿಗುತ್ತೆ. ಅಲ್ಲಿಗೆ ಹೋಗೋಕ್ಕಾಗಲಿಲ್ಲ ಅನ್ನೋರು ಇಲ್ಲಿ ಬಾಬಾರ ದರ್ಶನ ಮಾಡಿ ಮೂರ್ತಿಗಳನ್ನ ತಗೊಂಡೋಗಿ ಪೂಜೆ ಮಾಡ್ಕೋಬೋದು. ಮನೆಗಳಲ್ಲಿಟ್ಟು ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ದೈವ ಮುನಿದ್ರೆ, ದೈವ ಶಾಪ ಆದರೆ ನಿವಾರಣೆ ಮಾಡ್ಕೋಬೋದು. ಗುರು ಮುನಿದ್ರೆ, ಗುರು ಶಾಪವಾದರೆ ನಿವಾರಣೆ ಮಾಡ್ಕೋದು ತುಂಬ ಕಷ್ಟ ಅಂತ ಹೇಳ್ತಾರೆ. ಅದೇ ರೀತಿ ಗುರುವನ್ನು ಪೂಜೆ ಮಾಡಿ ಗುರುವನ್ನ ಒಲಿಸ್ಕೊಂಡ್ರೆ ಯಾವುದೇ ಶಾಪಗಳಿದ್ರೂ ನಿವಾರಣೆ ಮಾಡ್ಕೋಬೋದು ಅಂತ ನಮ್ಮ ಪುರಾಣ ಇತಿಹಾಸ ಹೇಳ್ತದೆ. ನೋಡಿ ಎಷ್ಟೊಂದು ಸುಂದರವಾಗಿವೆ. ಎಲ್ಲ ಥರದ ಪೂರ್ತಿ ಏನಿಲ್ಲ ಅನ್ನೋಂಗೆ ಇಲ್ಲ. ನಿಮ್ಗೆ ಯಾವುದು ಬೇಕೋ ಆ ರೀತೀಲಿ ಫೋಟೋಗಳು, ವಿಗ್ರಹಗಳು ಇವೆ. ಬನ್ನಿ ವಿಚಾರಿಸೋಣ ಇವ್ರ ಹತ್ರ ಏನೇನಿದೆ ಅಂತ.
ಪದ್ಮ ರಮೇಶ್ ಅಂತ.
ಜಾಗ ಇದು?
ಇದು ಗೆಜ್ಜಲಗೆರೆ ಸಾಯಿಬಾಬಾ ದೇವಸ್ಥಾನ.
ಮಾತಾಡ್ಸೋಣ ಬನ್ನಿ. ಹಾಂ
ಪ್ರತಿಯೊಂದು ಐಟಮ್ ಸಾಯಿಬಾಬಾ ಅವ್ರದ್ದು ಫುಲ್ ಸಿಗುತ್ತೆ.
ಹಾಂ,
ಟೋಟಲ್ ಫುಲ್ ಶಿರಡಿ ಸಾಯಿಬಾಬಾ ಅವ್ರದ್ದೇ ಎಲ್ಲ ಸಾಯಿಬಾಬಾ ಐಟಮ್ಸೇ. 2000 ಐಟಮ್ಗಳು ಇದೆ ವೆರೈಟೀಸು. ಪ್ರತಿಯೊಂದು ಸಾಯಿಬಾಬಾದು ಪೌಡ್ರಿಂದ ಹಿಡಿದು ಮಾರ್ಬಲ್ ಇಂದ ಹಿಡಿದು ಪ್ರತಿಯೊಂದು ಸಿಗುತ್ತೆ. ನೀವು ಶಿರಡಿಗೆ ಹೋಗಿ ತರಬೇಕು ಅನ್ನೋರು ಇಲ್ಲಿ ಅರ್ಜೆಂಟಾಗಿ ಬಾಬಾ ಬೇಕು ಅಂದ್ರೆ ಇಲ್ಲಿ ನಿಮ್ ಪ್ರತಿಯೊಂದು ವಸ್ತ್ರ, ಪೇಟ, ಹಾರ, ಪಾದ, ಕಾರಲ್ಲಿಡೋ ಐಟಮ್ಸು, ಉಂಗುರಗಳು, ಸ್ಟಿಕ್ಕರ್ಸು, ಪ್ರತಿಯೊಂದು ಗಂಧ, ಸಾಯಿ ಸಚ್ಚರಿತೆ ಬುಕ್ಕು, ರೇಡಿಯಮು, ಮಾರ್ಬಲ್ಲು, ಪ್ರತಿಯೊಂದು ಒರಿಜಿನಲ್ ಐಟಮ್ ಸಿಗುತ್ತೆ ನಿಮ್ಗೆ.
ಇದು ರೇಟ್ ಬಗ್ಗೆ ಹೇಳಿ ಒಂದು ಸ್ವಲ್ಪ.
ರೇಟ್ 50 ರೂಪಾಯಿಯಿಂದ ಇದೆ, ಮಾರ್ಬಲ್ 100 ರೂಪಾಯಿಂದನೂ ಇದೆ.
ಇದೇನು ರೇಟ್ ಇದು?
ಇದೆಲ್ಲ 50, 100, 100ರಿಂದ ಸ್ಟಾರ್ಟ್ ಆಗುತ್ತೆ. ಇದು 800 ರೂಪಾಯಿ, ಇದು 350, ಇದು 200 ರೂಪಾಯಿ. ದ್ವಾರಕಾಮಾಯಿ ಬಾಬಾ 300 ರೂಪಾಯಿ. ಕ್ವಾಲಿಟಿಗಳ ಮೇಲೆ ಇರುತ್ತೆ.
ತೋರಿಸಿ ಹಂಗೆ ತೋರಿಸಿ.
ಹಾ ಹಾ ಇದೆಲ್ಲ 300 ಒರಿಜಿನಲ್ಲು.
ಹಾಂ,
ನೀವು ಅಭಿಷೇಕ ಮಾಡಿ ತೊಳೀರಿ, ಫುಲ್ ಸೀಲ್ ಇರುತ್ತೆ.
ಇದು ಏನು ಕ್ವಾಲಿಟಿ ಇದು? ಏನು ಥರದ ಮಾರ್ಬಲ್ಲ?
ಮಾರ್ಬಲ್ಲು ಫುಲ್ ಶಿರಡಿಯಿಂದ ಬರೋವು.
ಇದು ಉಂಗುರಗಳು ಏನು ಇದು?
ಉಂಗುರಗಳು ಆಮೇನಲ್ಲಿ ಬಾಬಾ ಇರೋದು ಎಲ್ಲ ಶಿರಡಿ ಇದೆ.
ಹಾಂ
50 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಹಾಂ, ಇದೇನು ರೇಟು?
50 ರೂಪಾಯಿ,
ಇದು 50 ರೂಪಾಯಿನಾ?
50 ರೂಪಾಯಿ.
ಇದು
ಇದು ಅಷ್ಟೇ, ಇದು ಅಷ್ಟೇ. ಇದೆಲ್ಲ 20 ರೂಪಾಯಿ, ಇದೆಲ್ಲ 10 ರೂಪಾಯಿ, 30, 50, ಇದೆಲ್ಲ 20, ಇದೆಲ್ಲ 20, ಇದು 50, ಆ ಥರ.
ಇದು ಯಾವ ಮೆಟಲಿಂದ ಮಾಡಿರೋದು ಇದು?
ಯಾವುದು?
ಮೆಟಲ್ ಯಂತ್ರದ ಇದು
ಇದೆಲ್ಲ ಪಂಚಲೋಹದ್ದು.
ಎಲ್ಲ ಯಾವ್ದು ತಗೊಂಡ್ರು ಪಂಚಲೋಹನ ಇದು.
ಹಾ, ಪಂಚಲೋಹದ್ದು, ಸಿಲ್ವರ್ ಮೆಟಲ್, ಪಂಚಲೋಹದ್ದು ಎಲ್ಲ. ವಸ್ತ್ರಗಳು
ಏನದು ಬಂದು ತೋರಿಸಿ ತೋರಿಸಿ.
ಹಾ ಈ ತರ ಬರುತ್ತೆ.
ಇದು ಏನು ಯಾವ ಥರ ಯೂಸ್ ಮಾಡೋದು?
ಬಾಬಾ ಅವ್ರಿಗೆ ಹಾಕೋದು.
ಬಾಬುಗೆ ಹಾಕೋದು
ಬಾಬಾ ಅವ್ರಿಗೆ ಹಾಕೋದು.
ಮೇಲ್ಗಡೆ ಶಿರದ ಮೇಲೆ ಈ ರೀತಿ ಅಲಂಕಾರ ಮಾಡೋದು.
ಹಾ,
ಇನ್ನೇನಾದ್ರು ತೋರಿಸ್ತೀರಾ?
ಅಷ್ಟೇ.
ಅಷ್ಟೇನಾ? ಅದು ಅವೆಲ್ಲ
ಬಾಬಾ ಅವ್ರಿಗೆ ಹಾರಗಳು.
ಬಾಬರ್ಗ ಹಾರಗಳು ಅದು ಕೀ ಬಂಚು.
ಹಾ, ಇವೆಲ್ಲ, ಇದೆಲ್ಲ ಕೀ ಬಂಚ್ಗಳು, ಕತ್ತಿಗೆ ಪ್ರತಿಯೊಂದು.
ಹಾ, ಬಾಬಾ ಇವು ನಾವು ಉಪಯೋಗಿಸೋದು ಇದು.
ರುದ್ರಾಕ್ಷಿ ಹಾರ, ಸರಸ್ವತಿ ಮಣಿ, ಸ್ಪೆಟಿಕೋ.
ಹಾ, ಏನ್ ರೇಟಿಂದ ಏನ್ ರೇಟ್ ಇದೆ ಇದು?
ರುದ್ರಾಕ್ಷಿ 200 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಹಾ,
ದಾರಗಳು ಎಲ್ಲ 50 ರೂಪಾಯಿ, 200 ರೂಪಾಯಿ, 100 ರೂಪಾಯಿ ಆ ಥರ.
ಈಗ ಇದು ಹಾಕೊಂಡ್ರೆ ಏನಾರು ನಮ್ಗೆ ಒಂದು ಸ್ವಲ್ಪ ಒಳ್ಳೇದಾಗುತ್ತಾ?
ಒಳ್ಳೇದಾಗುತ್ತೆ, ಖಂಡಿತ ಒಳ್ಳೇದು.
ನಂಬರ್ ಹೇಳ್ಬೇಕಾ? 8971855414.
ಕೊರಿಯರ್ ಮಾಡ್ತಾರೆ ಹೇಳಿ ಅದ್ರ ಬಗ್ಗೆ. ಕೊರಿಯರ್ ಬೇಕಂದ್ರೆ ಕೊರಿಯರ್ ಮಾಡ್ತೀವಿ. ಬಾಬಾ
ಮಾಡ್ಕೊಡ್ತೀವಿ.
ಪೂರ್ತಿ ಪರ್ಮಿಟ್ ಹೇಳ್ರಿ.
ಕೊರಿಯರ್ ಎಲ್ಲ ನನಗೆ ಬರಲ್ಲ, ಬಂದು ಇಲ್ಲೇ ಖುದ್ದಾಗಿ ಬಂದು ತಗೋಬೇಕು ಐಟಮ್ಸ್.
ನೋಡಿ, ಇಷ್ಟೊತ್ತು ಅವ್ರ ಹತ್ರ ವಿಚಾರನ ನೀವು ತಿಳ್ಕೊಂಡಿದ್ದೀರಿ. ಬನ್ನಿ, ಮುಂದೆ ಏನಿದೆ ಅಂತ ನೋಡೋಣ. ನೋಡಿ, ಇಲ್ಲಿ ಮೆರವಣಿಗೆ ಮಾಡ್ಕೊಂಡು ಬಂದಿದ್ದಾರೆ ಗೆಜ್ಜೆಗೆರೆಯಿಂದ ಬಸಪ್ಪನವರು ಮತ್ತು ಪೂಜೆ ಕುಣಿತಗಳು ಮತ್ತು ಗೊಂಬೆ ಕುಣಿತಗಳು, ಬಾಬಾರ ವಿಗ್ರಹವನ್ನು ಎಲ್ಲ ಮೆರವಣಿಗೆ ಮುಖಾಂತರ ಬಂದಿದೆ ಸಾಯಿ ಮಂದಿರದ ಹತ್ರ. ನೋಡಿ, ಬಸಪ್ಪ, ಗೆಜ್ಜೆಗೆರೆ ಬಸಪ್ಪ ಅಂತ ಇದು, ಮಾರಮ್ಮನವರ ಬಸಪ್ಪ ಇದು. ನೋಡಿ, ಹಾಗೆ ಬನ್ನಿ ಇಲ್ಲಿ ನೋಡಿ, ಗೊಂಬೆ ಕುಣಿತದವರು, ಆಂಜನೇಯ ವೇಷಧಾರಿ, ಬಸಪ್ಪನ್ನ ಸಣ್ಣ ಮಾಡ್ಕೊಳ್ತಿದ್ದಾರೆ ಭಕ್ತಾದಿಗಳು. ನೋಡಿ, ವೇಷಧಾರಿ, ಆಂಜನೇಯನ ವೇಷಧಾರಿ ಮತ್ತು ಮಂಗಳವಾದ್ಯ ಸಮೇತ. ನೋಡಿ, ವೀರಗಾಸೆ ಕುಣಿತದವರು ಕೂಡ ಬಂದಿದ್ದಾರೆ. ನೋಡಿ, ಡೊಳ್ಳು ತಮಟೆ ನಗರಿ ಸಮೇತ ಎಲ್ಲ ಬಂದಿದೆ. ಇಲ್ಲೂ ಕೂಡ ಸ್ವಲ್ಪ ಹೊತ್ತು ವೀರಗಾಸೆ ಕುಣಿತ ನಡೆಯಲಿದೆ. ನೋಡಿ, ಕಣ್ ತುಂಬ್ಕೊಳ್ಳಿ, ಆನಂದ ಪಡಿ. ನೋಡಿ, ಬಾಬರ ಕಿರೀಟ, ಪಲ್ಲಕ್ಕಿ ಕಿರೀಟ ಕಳಶ ಹೊತ್ತು ನಿಂತಿದ್ದಾರೆ ಮಹಿಳೆಯರು. ಎಲ್ಲ ಮಹಿಳೆಯರೇ ಹೊತ್ತಿದ್ದಾರೆ ನೋಡಿ. ಹಿಂದೆ ಬಾಬಾರ ಮೂರ್ತಿ, ವಿಗ್ರಹದ ಮೂರ್ತಿಯನ್ನ ಹೊತ್ತು ನಿಂತಿದ್ದಾರೆ ಪುರುಷರು. ಮುಂದೆ ಬಾಬಾರ ಪಲ್ಲಕ್ಕಿಯನ್ನ ಮಹಿಳೆಯರು ಹೊತ್ತಿದ್ರೆ, ಹಿಂದೆ ಬಾಬಾರ ಮೂರ್ತಿಯನ್ನ ಪುರುಷರು ಒತ್ತಿ ನಿಂತಿದ್ದಾರೆ. ಮೆರವಣಿಗೆ ಮುಖಾಂತರ ತಗೊಂಡು ಬಂದಿದ್ದಾರೆ. ಅದ ಸುಮಾರು 2-2.5 ಕಿಲೋಮೀಟ್ರು, ಮೋಸ್ಟ್ಲಿ 3 ಕಿಲೋಮೀಟ್ರ್ ಆಗ್ಬೋದು ಅನಿಸುತ್ತೆ. 3 ಕಿಲೋಮೀಟ್ರು, 2.5ರಿಂದ 3 ಕಿಲೋಮೀಟ್ರು ಒತ್ತಿ ಸಾಗಿ ಬಂದಿದ್ದಾರೆ ಮೆರವಣಿಗೆಯ ಮುಖಾಂತರ. ಭಾರಿ ಅದ್ಧೂರಿಯಾಗಿ ಜಾತ್ರೆ ನಡೆದಿದೆ. ಗುರು ಪೂರ್ಣಿಮೆಯಲ್ಲಿ ಪ್ರತಿ ವರ್ಷ ಅಲ್ಲಿ ಅದ್ಧೂರಿಯಾಗಿ ಈ ರೀತಿ ಜಾತ್ರೆ ನಡೀತದೆ ನೋಡಿ. ತಮಟೆ ಸದ್ದಿಗೆ, ಡೊಳ್ಳು ತಮಟೆ ನಗರಿ ಸದ್ದಿಗೆ ಆಂಜನೇಯ ವೇಷಧಾರಿಯರು ಹೆಜ್ಜೆಯನ್ನು ಹಾಕ್ತಿದ್ದಾರೆ. ಭಕ್ತರು ಕೂಡ ಹೆಜ್ಜೆಯನ್ನು ಜೊತೆಯಲ್ಲಿ ಸೇರಿ ಹಾಕ್ತಿದ್ದಾರೆ. ಎಷ್ಟು ಅದ್ಭುತವಾಗಿ ನರ್ತನ ಮಾಡ್ತಿದ್ದಾರೆ ನೋಡಿ. ವೀರಗಾಸೆ ಕುಣಿತ ಪ್ರಾರಂಭ ಆಗ್ತಾ ಇದೆ. ಜನ ಸಾವಿರಾದಿ ಸಾವಿರ ಜನ ಸ್ತೋಮ ನೆರೆದಿದೆ. ಎಲ್ಲ ಸಂತಸ ಪಡ್ತಿದ್ದಾರೆ ನೋಡಿ. ನೋಡಿ, ಹುಂಜ, ಕೋಳಿ ಹುಂಜದ ವೇಷಧಾರಿ, ಎಷ್ಟು ದೊಡ್ಡ ಕೋಳಿ ಹುಂಜದ ವೇಷಧಾರಿ. ಅದನ್ನು ಹೊತ್ತು ಗಂಟೆಗಳ ಕಾಲ ಶ್ರಮ ವಹಿಸಿ ಕುಣಿತವನ್ನು ಮಾಡ್ಕೊಂಡು ಬಂದಿದ್ದಾರೆ. ಅವ್ರನ್ನ ಸೈಡ್ಗೆ ಕಳಿಸಿದ್ದಾರೆ. ವೀರಗಾಸೆ ಕುಣಿತ ಶುರುವಾಗಿದೆ ನೋಡಿ, ಆನಂದಿಸಿ. ಅದ್ಭುತವಾಗಿರ್ತದೆ ವೀರಗಾಸೆ ಕುಣಿತ. ನಮ್ಮ ಕನ್ನಡ ನಾಡಿನ ಕಲಾ ಸಂಸ್ಕೃತಿ ಉಳಿದು ಬೆಳೆದು ಬರ್ತಾ ಇದೆ. ಇದು ಹೀಗೆ ಮುಂದುವರಿಲಿ ಅಂತ ಹೇಳ್ತಾ ನೋಡಿ, ಭಕ್ತರು ಕೂಡ ಅವರ ಜೊತೆ ಸೇರ್ಕೊಂಡು ಹೆಜ್ಜೆಯನ್ನು ಹಾಕ್ತಿದ್ದಾರೆ. ವೀರಗಾಸೆ ಕುಣಿತ ಇದಕ್ಕೊಂದು ದೊಡ್ಡ ಇತಿಹಾಸನೇ ಇದೆ, ಇದು ದೊಡ್ಡ ಚರಿತ್ರೆನೇ ಇದೆ, ಇದರಿಂದ ದೊಡ್ಡ ಕಥೆನೇ ಇದೆ. ಏನು ದಕ್ಷಯಜ್ಞ ಕಾಲದಲ್ಲಿ ನಡೆದಂತಹ ಘಟನೆಗಳ ಆಧಾರಿತವಾಗಿ ವೀರಭದ್ರ ಹುಟ್ಟು ಬಂದು ಅದರ ಒಳಗಡೆ ಅಡಕವಾಗಿರುವಂತಹ ಕಥೆ ಇದು. ವೀರಗಾಸೆ ಕುಣಿತ, ವೀರಭದ್ರ ಕುಣಿತ, ವೀರಗಾಸೆ ಕುಣಿತ. ಕತ್ತಿಯಲ್ಲಿ ಕರ್ಪೂರವನ್ನು ಹಚ್ಚಿ ಬಾಯಲ್ಲಿ ಇಟ್ಟುಕೊಳ್ಳಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಅದೇ ರೀತಿ ಭಕ್ತರು ಕೂಡ ಅವರು ಕೂಡ ಇಟ್ಕೊಳ್ಳಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ನೋಡಿ, ಆನಂದಿಸಿ, ಕಣ್ ತುಂಬಿಕೊಳ್ಳಿ.
ನೋಡಿ, ವೀರಗಾಸೆ ಕುಣಿತ ಮುಕ್ತಾಯಗೊಂಡು ಈಗ ಬಾಬಾರ ಉತ್ಸವ ಮೂರ್ತಿ ಮುಂದೆ ಸಾಗ್ತಾ ಇದೆ. ಪಲ್ಲಕ್ಕಿ, ಉತ್ಸವ ಮೂರ್ತಿ ಎಲ್ಲ ಮುಂದೆ ಸಾಗ್ತಾ ಇದೆ. ದೇವಾಲಯದ ಒಳಗಡೆಗೆ ಹೋಗ್ತದೆ ಇದು. ನಾವೆಲ್ಲ ಇದಕ್ಕೆ ಮುಂದೆನೇ ವಿಡಿಯೋಗಳನ್ನ ಮಾಡಿ ಇದಕ್ಕೆ ಸಂಬಂಧಪಟ್ಟವು 3-4 ವಿಡಿಯೋನ ಹಾಕಿದ್ದೀನಿ ನೋಡಿ. ಆ ವಿಡಿಯೋಗಳ್ನೂ ನಾವು ಬೆಳಗ್ಗೆನೇ ಹೋಗಿ ಎಲ್ಲ ವೀಡಿಯೋ ಮಾಡ್ಕೊಂಡು ಬಾಬಾರ ದರ್ಶನ ಮಾಡ್ಕೊಂಡು ಬಂತೀವಿ ಹೊರಗಡೆಗೆ. ಏಕೆಂದರೆ ಜನ ಜಾಸ್ತಿ ಆಗ್ಬಿಟ್ಟಿದೆ ಇವಾಗ ನೋಡಿ. ಎಲ್ಲ ಇಲ್ಲ ಈಗಾಗಿದ್ರೆ ಆಗ್ತಿರ್ಲಿಲ್ಲ ಎಲ್ಲ ಮಾಡೋಕ್ಕೆ ವೀಡಿಯೋನ. ನೋಡಿ, ಎಲ್ಲ ಕ್ಯೂ ಸುಮಾರು ಅರ್ಧ ಕಿಲೋಮೀಟ್ರಿಂದ ಕ್ಯೂ ಇರ್ತದೆ. ಕ್ಯೂವಲ್ಲಿ ಹೋಗಿ ನಾವು ವೀಡಿಯೋ ಮಾಡೋಕೆ ಆಗ್ತಿರ್ಲಿಲ್ಲ. ಆದ್ದರಿಂದ ಬೆಳಗ್ಗೆನೇ 10 ಗಂಟೆ ಬೆಳಗ್ಗೆನೇ ಹೋಗಿ ವೀಡಿಯೋ ಮಾಡ್ಕೊ ಬಂದ್ವಿ. ಅವಾಗ ಒಂದು ಸ್ವಲ್ಪ ಜನಸಂಖ್ಯೆ ಕಡಿಮೆ ಇತ್ತು. ಎಲ್ಲ ಒಳಗಡೆಯಿಂದ ನೋಡ್ಕೊಂಡು ವೀಡಿಯೋ ಮಾಡ್ಕೊ ಬರುವ ಹೊತ್ತಿಗೆ ಹೊರಗಡೆ ತುಂಬಾ ಜನ ಸೇರಿತ್ತು. ಅಷ್ಟೊತ್ತಿಗೆ ಉತ್ಸವ ಮೂರ್ತಿ ಕೂಡ ಬಂದಿತ್ತು. ನೋಡಿದ್ರೆ ಇಷ್ಟೊತ್ತು ಕಂಟ. ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ, ಶೇರ್ ಮಾಡಿ. ನೀವು ಕೂಡ ಬಾಬಾರ ದರ್ಶನ ಪಡಿಬೇಕು ಅಂದ್ಕೊಂಡ್ರೆ ಯಾವಾಗ ಬೇಕಾದರೂ ಹೋಗಿ ದರ್ಶನ ಪಡ್ಕೊಂಬರ್ಬೋದು. ದಿನನಿತ್ಯ ಬಾಬಾರ ಪೂಜೆ ಇರ್ತದೆ, ಹೋಗಿ ಪೂಜೆ ಮಾಡ್ಕೊಂಡು ಬರ್ಬೋದು, ದರ್ಶನ ಮಾಡ್ಕೊಂಡು. ಸ್ಥಳ ವಿಶೇಷವಾಗಿದೆ, ಅದ್ಭುತವಾಗಿದೆ ಸ್ಥಳ. ಈ ಸ್ಥಳಕ್ಕೆ ಒಂದು ಕಥೆನೂ ಕೂಡ ಇದೆ. ಮುಂದಿನ ದಿನಗಳಲ್ಲಿ ಅದರ ಬಗ್ಗೆ ವಿಚಾರ ತಿಳಿದು ಒಂದು ವಿಡಿಯೋ ಮಾಡಿ ಹಾಕ್ತೀವಿ. ಸುಮಾರು ಮೇನ್ ರೋಡಿಂದ ಮಂಡ್ಯ ಟು ಮದ್ದೂರು ಮೇನ್ ರೋಡಿಂದ 1 ಕಿಲೋಮೀಟ್ರ್ ಒಳಗಡೆ ದೇವಾಲಯ ಇದೆ. ಗದ್ದೆಗಳ ಮಧ್ಯಭಾಗದಲ್ಲಿ ಈ ದೇವಾಲಯ ಇದೆ. ಯಾಕೆ ಅಲ್ಲಿ ಅಷ್ಟು ದೂರ ಹೋಗಿ ದೇವಾಲಯ ಮಾಡಿದರು, ಏನು ಆ ಸ್ಥಳದ ಮಹಿಮೆ ಅಂತ ವಿಚಾರ ಮಾಡಿ ಅದಕ್ಕೊಂದು ಕಥೆನೇ ಇದೆ. ಅದರ ಪೂರ್ಣ ವಿವರಣೆ ಮಾಡಿ ನಿಮ್ಗೆ ತಿಳಿಸಿ ವಿಡಿಯೋ ಮಾಡ್ತೀನಿ ಒಂದು ಮುಂದಿನ ದಿನಗಳಲ್ಲಿ. ಅಲ್ಲಿವರೆಗೆ ಈ ವಿಡಿಯೋ ನೋಡಿ ಹೋಗಿ ನೀವು ಒಮ್ಮೆ ದರ್ಶನ ಮಾಡಿ ಬನ್ನಿ. ಈ ವಿಡಿಯೋ ಇಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ತಮ್ಮೆಲ್ಲರಿಗೂ ಧನ್ಯವಾದಗಳು. ಧನ್ಯವಾದ.